ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನ್ ಮತ್ತು ಕಂದಾಯ ಅಧಿಕಾರಿಗಳಿಂದ ಮಂಗಳೂರು ವ್ಯಾಪ್ತಿಯ ಹಲವೆಡೆ ಅಂಗಡಿ, ಕಟ್ಟಡಗಳಿಗೆ ದಾಳಿ ನಡೆಸಲಾಗಿದೆ. ತೆರಿಗೆ ಪಾವತಿಸದ ಪರವಾನಗಿ ಇಲ್ಲದ ಅಂಗಡಿ ಮುಂಗಟ್ಟುಗಳಿಗೆ ಕಂದಾಯ ಇಲಾಖೆಯಿಂದ ದಾಳಿ ನಡೆಸಿದ ಅಧಿಕಾರಿಗಳು ಅಂಗಡಿ ಮಾಲೀಕರಿಗೆ ಒಂದು ವಾರಗಳ ಗಡುವು ನೀಡಿದ್ದಾರೆ. ಈ ಸಂದರ್ಭ ಮಂಗಳೂರು ಮಹಾನಗರ ಪಾಲಿಕೆಯ ಆರ್ಥಿಕ ಸ್ಥಾಯಿ ಸಮಿತಿಯ ರಾಧಾಕೃಷ್ಣ ಮಾತನಾಡಿ, ಮಂಗಳೂರು ಅತ್ಯಂತ ವೇಗವಾಗಿ ಬೆಳೀತಾ ಇರೋ ನಗರ. ಅದರಲ್ಲೂ ಮಂಗಳೂರು ಮಹಾನಗರ ಪಾಲಿಕೆ ಜನರಿಗೆ ಉತ್ತಮ ಸೌಲಭ್ಯ, ಒಳ್ಳೆ ಸ್ಪಂದನೆ ನೀಡೋ ಕೆಲಸವನ್ನು ಮಾಡ್ತಾ ಬಂದಿದೆ. ನಮ್ಮ ಆಡಳಿತದಲ್ಲಿ ಇದುವರೆಗೂ ಯಾವುದೇ ಸಮಸ್ಯೆ ಬಂದಿಲ್ಲ. ಯಾವುದೇ ಪ್ರದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಜನರ ಸಹಕಾರ ಮುಖ್ಯವಾಗುತ್ತೆ. ಆದರೆ ಜನ ಸರಿಯಾಗಿ ತೆರಿಗೆಯನ್ನ ಪಾವತಿ ಮಾಡ್ತಿಲ್ಲ. ಕರೆಂಟ್ ಬಿಲ್ಲು, ನೀರು ಬಿಲ್ಗಳನ್ನ ಸರಿಯಾಗಿ ಪಾವತಿ ಮಾಡ್ತಾ ಇಲ್ಲ. ಮಂಗಳೂರು ನಗರ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂದ್ರೆ ಜನರ ಸಹಕಾರ ಅತಿ ಅಗತ್ಯ. ಆದ್ರಿಂದ ಜನರು ಆದಷ್ಟು ಬೇಗ ತೆರಿಗೆಯನ್ನ ಪಾವತಿಸಬೇಕು ಅಂತ ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭ ಪಾಲಿಕೆಯ ಕಮಿಷನರ್ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ರು.
ಎಲ್ಲ ಅಂಗಡಿಗಳದ್ದು ಕೂಡ ನಾವು ಟ್ರೇಡ್ ಲೈಸೆನ್ಸ್ ರದ್ದು ಮಾಡಿ ನಾವು ಬೀಗ ಹಾಕ್ತೀವಿ. ಇದರಲ್ಲಿ ಇರುವಂತಹ ಶಾಪ್ಗಳದ್ದೆಲ್ಲ ಟ್ರೇಡ್ ಲೈಸೆನ್ಸ್ ರದ್ದು ಮಾಡಿ ನಾವು ಮತ್ತೆ ನಿಮಗೆ ನೀರಿನದ್ದು ಕೂಡ ಸಂಪರ್ಕನು ಕಡಿತಗೊಳಿಸ್ತೀವಿ, ಅಂಗಡಿ ಬಂದ್.
ಬಿಲ್ಗಳನ್ನು, ತೆರಿಗೆಗಳನ್ನು ಪಾವತಿಸ್ತಾ ಇಲ್ಲ. ದಯವಿಟ್ಟು ನಾನು ಮಹಾನಗರದ ಮಹಾಜನತೆಯಲ್ಲಿ ವಿನಂತಿ ಮಾಡೋದೇನಂತೇಳಿದರೆ, ನಮಗೆ ಇನ್ನೂ ಈ ನಗರ ಮೂಲಭೂತ ಸೌಕರ್ಯವನ್ನು ಅಪ್ಗ್ರೇಡ್ ಮಾಡಬೇಕು. ಇದೆಲ್ಲದಕ್ಕೆ ನಿಮ್ಮ ಸಹಕಾರ ಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ನಾವೇನು ನಿಮ್ಮ ಮೇಲೆ ಆಕ್ರಮಣ ಅಂತೇಳಿ ಅಲ್ಲ, ಕಟ್ಟಬೇಕಾದಂಥ ತೆರಿಗೆಯನ್ನು ಕಾನೂನಿನ ಚೌಕಟ್ಟಿನೊಳಗೆ ಕಟ್ಟಬೇಕು. ಇಲ್ಲದ್ರೆ ಅದೇ ಕಾನೂನಿನ ಚೌಕಟ್ಟಿನೊಳಗೆ ನಿಮ್ಮನ್ನು ತರಬೇಕಾಗ್ತದೆ ಅಂತೇಳಿ ಈ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಇನ್ನು ಒಂದು ತಿಂಗಳ ಒಳಗಾಗಿ ಎಲ್ಲರೂ ಟ್ರೇಡ್ ಲೈಸೆನ್ಸ್ ಇರ್ಬೋದು, ಮನೆ ತೆರಿಗೆ ಇರ್ಬೋದು, ನೀರಿನ ಬಿಲ್ ಇರ್ಬೋದು, ಯಾವುದೇ ರೀತಿಯ ತೆರಿಗೆಯನ್ನು ಮಹಾನಗರ ಪಾಲಿಕೆಗೆ ಸಂದಾಯ ಮಾಡಿ ನಮ್ಮೊಂದಿಗೆ ಸಹಕರಿಸಬೇಕು. ಇಲ್ಲಾಂದರೆ ಕಾನೂನು ಕ್ರಮವನ್ನು ಎದುರಿಸಬೇಕಾಗ್ತದೆ ಅಂತೇಳಿ ಈ ಮೂಲಕ.
ಇಲ್ಲಿ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಮಗೆ ಆಸ್ತಿ ತೆರಿಗೆ ಪಾವತಿಸಲಿಕ್ಕೆ ಬಾಕಿ ಇದೆ. ಈಗ ಅವರಿಗೆ ಆಗಲೇ ನಾವು ಓರಲಿ ಡೈರೆಕ್ಷನ್ ಕೊಟ್ಟಿದ್ದೀವಿ. ಈಗ ಇವತ್ತು ನೋಟಿಸ್ ಕೂಡ ಇಶ್ಯೂ ಮಾಡ್ತೀವಿ. ವಿದಿನ್ ಸೆವೆನ್ ಡೇಸ್ ಒಳಗಡೆ ಅಷ್ಟು ಅಮೌಂಟನ್ನು ಕಟ್ಟಬೇಕು. ಅಮೌಂಟ್ ಕಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಫಸ್ಟಿಗೆ ಈ ಬಿಲ್ಡಿಂಗಿಗೆ ಕೊಡ್ತಾ ಇರುವಂಥ ನೀರಿನ ಸಂಪರ್ಕ ಕಡಿತಗೊಳಿಸ್ತೀವಿ. ಮತ್ತು ಎಲ್ಲ ಏನು ಟ್ರೇಡ್ ಆಕ್ಟಿವಿಟಿ ಅಂಗಡಿಯವರು ನಡೆಸ್ತಾ ಇದ್ದಾರೆ ಅದನ್ನು ಕೂಡ ಬಂದ್ ಮಾಡಲಿಕ್ಕೆ ನಾವು ಕ್ರಮ ವಹಿಸ್ತೀವಿ.
ಕಾರ್ಪೊರೇಷನ್ ನೀವೇನು ಲೈಸೆನ್ಸ್ ತಗೊಂಡಿಲ್ವಾ to run this one? That every year it has to be renewed, ಅದು ಗೊತ್ತುಂಟಾ?
ಅದೆಲ್ಲಿದೆ ಹೇಳಿ? ಕಾರ್ಪೊರೇಷನ್ ಇಂದ ತಗೊಂಡದ್ದು ಎಲ್ಲಿದೆ ಹೇಳಿ?
ಹಾ, ಓಕೆ, ಹಾ, ಅಲ್ಲಿ ಅಲ್ಲಿ
ಅಲ್ಲ, ಎಲ್ಲಿದ್ರು ಕೂಡ ನಿಮ್ಮ ಹತ್ರ ಲೋಕಲ್ ಆಗಿರೋದು ಇಲ್ಲಿ ನೀವು ಅದು ಎಕ್ಸಿಬಿಟ್ ಮಾಡ್ಬೇಕಲ್ಲ. ಟ್ರೇಡ್ ಲೈಸೆನ್ಸ್ ತಗೊಂಡದನ್ನು ನೀವು ಇಲ್ಲಿ ಇದು ಮಾಡ್ಬೇಕಲ್ಲ.
When did you start your company?